Hello, good morning ಎಲ್ರಿಗೂ. ನಾನು Gayithri, welcome to my channel Gayu's Glitz. ನೀವಿಲ್ಲಿ ನೋಡ್ತಾ ಇರೋ ವಿಡಿಯೋ ಬ್ಯಾಂಗ್ಳೂರ್ದು. ಹೌದು, ಇತ್ತೀಚೆಗಷ್ಟೇ ಕಳೆದ ವಾರ ನಾನು ಬ್ಯಾಂಗ್ಳೂರ್ಗೆ ಬಂದಿದ್ದೆ. ಸುಮಾರು ನಾಲ್ಕು ದಿನ ಇದ್ವಿ ಬೆಂಗಳೂರಲ್ಲಿ. ಆದರೆ ನಾನು ಸ್ವಲ್ಪ ಪ್ರೈವೇಟ್ ಪರ್ಸನ್. ನಾವು ಬಂದ್ವಿ, ಇಲ್ಲಿ ಕೂತ್ವಿ, ಅಲ್ಲಿ ಎದ್ವಿ ಅಂತ ನನಗೆಲ್ಲೂ ತೋರ್ಸೋಕ್ಕೆ ಅಷ್ಟೊಂದು ಕಂಫರ್ಟಬಲ್ ಅನಿಸಲ್ಲ. ನಮ್ಮ ಪರ್ಸ್ನಲ್ ಕೆಲಸಗಳಿರುತ್ತೆ, ಎಲ್ಲ ಮುಗಿಸ್ಕೊಂಡು ನಿಮಗೆ ನಾನು ಏನನ್ನು ತಲುಪಿಸ್ಬೇಕು, ನನ್ನ ಕರ್ತವ್ಯ ನಾನು ಮಾಡ್ತಾಯಿದ್ದೀನಿ. ಸೊ ಇದು ಎರಡನೆಯ ದಿನ, ನಾವು ಬ್ಯಾಂಗ್ಳೂರಿಗೆ ಬಂದು ಎರಡನೆಯ ಮೂ ಎರಡನೇದು ಮೂರನೇದು ದಿನ ಅಂದ್ಕೋತೀನಿ. ನಾವು ನಾನಿವತ್ತು ನಿಮ್ಮನ್ನು ಕುರ್ತಾಗಳ ಪ್ರಪಂಚ ಅಂದರು. ಹೌದು, ಚೂಡಿದಾರ್ ಕುರ್ತಾ ಎಲ್ರಿಗೂ ಇಷ್ಟ ಹೆಣ್ಮಕ್ಳಿಗೆ. ಸೀರೆ ಜೊತೆಗೆ ಇದು ಇವಾಗ ಸಮ್ಮರ್ ಬಂತು, ಕಂಫರ್ಟಬಲ್ ಅಲ್ವಾ. ಕಾಟನ್ ಕುರ್ತಾನ ನಿಮಗೆ ಪರಿಚಯಿಸೋಣ ಅಂದ್ಕೊಂಡು ನಾನು ಈ ನಿರ್ಧಾರ ತಗೊಂಡು ಇಲ್ಲಿಗೆ ಹೋಗಿದ್ದೀನಿ. ಬನ್ನಿ ಒಳಗಡೆ ಹೋಗೋಣ. ವಂಡರ್ಫುಲ್ ಬ್ಯೂಟಿಫುಲ್ ಆಗಿರೋ ಕುರ್ತಾಗಳನ್ನ ನೀವಿಲ್ಲಿ ನೋಡ್ಬೋದು. ರೀಟೇಲ್ ಅಂದರೆ ಒಂದೊಂದೇ ಬೇಕಾದರೂ ತೊಗೋಬೋದು, ಹೋಲ್ಸೇಲ್ ಮನೇಲಿ ನಾವು ವ್ಯಾಪಾರ ಮಾಡ್ತೀನಿ ಅಂದರೆ ಹೋಲ್ಸೇಲು ತೊಗೋಬೋದು. ಎಲ್ಲದಕ್ಕೂ ಇಂತಿಷ್ಟು ಪರ್ಸೆಂಟೇಜ್ ಅಂತ ಡಿಸ್ಕೌಂಟ್ಸ್ ಇದೆ. ಹತ್ತು, ಇಪ್ಪತ್ತು, ಮೂವತ್ತು ಈ ರೀತಿ ಪರ್ಸೆಂಟೇಜ್ ಕೊಡ್ತಾರೆ. ಹೋಲ್ಸೇಲರ್ಗೆ ಐವತ್ತು ಪರ್ಸೆಂಟೇಜ್ ಕಟ್ಲೇನು ಕೊಡ್ತಾರಂತೆ. ವಿಚಾರಿಸಿ ವಿಚಾರಿಸ್ಬಿಟ್ಟು ತೊಗೊಳ್ಳಿ, ನಂಬರ್ ಕೊಟ್ಟಿರ್ತೀನಿ. ಹಾಗೆ ಇವರ ಮನೆಯ ಲೊಕೇಶನ್ ಕೂಡ ಕೊಟ್ಟಿರ್ತೀನಿ ನಾನು. ಈ ಶಾಪ್, ಈ ಔಟ್ಲೆಟ್ ಇರೋದು ಆ ಲೊಕೇಶನ್ಗೆ ನೀವು ಹೋಗ್ಬಿಟ್ಟು ಅಲ್ಲೇ ನೋಡಿ ಕೂಡ ತೊಗೋಬೋದು. ಈ ಸೌಲಭ್ಯ ಬೆಂಗಳೂರಿನವ್ರಿಗೆ ಸುಲಭ ಆಗುತ್ತೆ. ಆದರೆ ಹೊರಗಿಂದ ದೂರ ದೂರದಲ್ಲಿರೋರಿಗೆ, ಬೇರೆ ಕಂಟ್ರಿಯಲ್ಲಿರೋರಿಗೆ ಇದು ಆನ್ಲೈನ್ ತರಿಸ್ಕೊಳ್ಳೋಕ್ಕೆ ಅನುಕೂಲ. ಆದರೆ ನಿಜವಾಗ್ಲೂ ಹೇಳ್ತೀನಿ, trust me, the best kurtas ನಾನು ನೋಡಿರೋವಂಥದ್ದು. ಅಷ್ಟು ಒಳ್ಳೆ ಕಾಟನ್ ಬಟ್ಟೆಯಲ್ಲಿ ಅವರು ಡಿಸೈನ್ ಮಾಡಿಸಿದ್ದಾರೆ. Very simple, elegant and comfortable ಆಗಿರೋದು, ನಮ್ಮ ಬಾಡಿಗೆ ಕೂಡ ಹಾರ್ಮ್ಲೆಸ್ ಆಗಿರುವಂಥ ಬಟ್ಟೆಯಲ್ಲಿ ಮಾಡಿಸಿದ್ದಾರೆ. ನಾನಿಲ್ಲಿ ತೋರಿಸೋ ಪ್ರತಿ ಬಟ್ಟೆನೂ ನೋಡಿ, ಡೀಟೇಲ್ಸ್ನ ನೋಡ್ಕೊಳ್ಳಿ. ಹಾಗೆ ನಾನು ಕೊಡೋ ನಂಬರ್ಗೆ ನೀವು ಕಾಲ್ ಮಾಡಿ ಆರ್ಡರ್ ಮಾಡ್ಕೊಳ್ಳಿ. ಇನ್ನೂ ಒಂದು ಬ್ಯೂಟಿಫುಲ್ ಆಗಿರೋ ಒಂದು vlog ನಿಮಗೆ ಆ ವೇಟಿಂಗ್ ಮುಂದೆ ಬರುತ್ತೆ. ಸಪೋರ್ಟ್ ಮಾಡ್ತಾರೆ. ಬನ್ನಿ vlog ಸ್ಟಾರ್ಟ್ ಮಾಡೋಣ ಬನ್ನಿ.
ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ. ನಾನು ಬ್ಯಾಂಗ್ಳೂರ್ ಬಂದಾಯಿತು. ಬ್ಯಾಂಗ್ಳೂರ್ ಬರುವಾಗ ಹೋಗುವಾಗ ಅಟ್ಲೀಸ್ಟ್ ಇಲ್ಲಿ ಎಲ್ಲೆಲ್ಲಿ ಹೋದ್ವಿ ಅಂತ ಶೂಟ್ ಮಾಡಬೇಕು ಅಂತ ಅಂದ್ಕೊಂಡೆ. ಬ ಇಷ್ಟೊಂದು ಫ್ರೀಯಾಗಿ ಅಥವಾ ನಾವು ಪ್ರೈವೇಟಾಗಿ ಬಂದಿದ್ದು ತುಂಬ ರೇರ್. ಮಗನ ಕರ್ಕೊಂಡು ಬಂದಿದ್ರಿಂದ ಎಲ್ಲೂ ಶೂಟ್ ಮಾಡೋಕ್ಕಾಗಿಲ್ಲ. ಇವತ್ತು ಸೆಕೆಂಡ್ ಡೇ. ನಾವು ನಿಮ್ಮೆಲ್ರಿಗೂ ತೋರಿಸ್ಬೇಕು ಅಂತ ಹೇಳಿ ಬಟರ್ಫ್ಲೈ ಟ್ರೆಂಡ್ಸ್ ಅಂತ ಹೇಳಿ ಕುರ್ತಾ ಒಂದು ಶಾಪ್, ಶಾಪ್ ಅಂತಂದರೆ ಔಟ್ಲೆಟ್ ಅಂತ ಹೇಳ್ಬೋದು. ಇಲ್ಲಿಗೆ ಬಂದಿದ್ದೀವಿ. ಆಲ್ರೆಡಿ ಕುರ್ತಾದಿತ್ತಲ್ಲ ಮೇಡಮ್ ಅಂತ ನೀವು ಅನ್ಕೋಬೋದು. ಬಟ್ ಏನಂದರೆ ಒಂದು ಕಡೆ ಸಿಕ್ಕ ವೆರೈಟೀಸ್ ಇನ್ನೊಂದು ಕಡೆ ಸಿಕ್ಕಲ್ಲ, ತುಂಬ ಡಿಫ್ರೆಂಟು. ಅದರಲ್ಲಿ ಮೊನ್ನೆ ತುಂಬ ಜನ ಕಮೆಂಟ್ ಮಾಡಿದ್ರಿ ಅಲ್ವಾ, ನಮಗೆ ಪ್ಲಾಜೋ ಪ್ಯಾಂಟ್ ಬೇಕು, ಸಿಗರೆಟ್ ಕಟ್ ಪ್ಯಾಂಟ್ ಬೇಕು, ನಮಗೆ ಸ್ಟ್ರೈಟ್ ಕಟ್ ಪ್ಯಾಂಟ್ಸ್ ಬೇಕು ಮೇಡಮ್ ಅಂತ. ಅದಕ್ಕೆ ನಾನು ಅವತ್ತು ಆನ್ಸರ್ ಮಾಡಿಲ್ಲ, ಅದೇ ಯಾಕಂದ್ರೆ ನನ್ನ ತಲೆಯಲ್ಲಿ ಇತ್ತಲ್ವ ಇನ್ ಟೂ ಡೇಸಲ್ಲಿ ವೀಡಿಯೋ ಹಾಕ್ತೀನಿ ಅಂತ. ಸೊ ಇಲ್ಲಿದೆ ನೋಡಿ, ನಿಮ್ಮ ಎಲ್ಲ ಪ್ರಾಬ್ಲಮ್ಸ್ಗೂ ಅಥವಾ ನಿಮ್ಮ ಎಲ್ಲ ಬೇಡಿಕೆಗಳಿಗೂ ಒನ್ ಸ್ಟ್ಯಾಂಡ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಎಲ್ಲ ವೆರೈಟೀಸ್ ಪ್ಯಾಂಟ್ಸು, ಪಟಿಯಾಲ ಪ್ಯಾಂಟ್ಸ್ ಆಗಲಿ, ಪ್ಲಾಜೋ, ಸ್ಟ್ರೈಟ್ ಕಟ್ ಆ ಪ್ಯಾಂಟ್ಸು, ಜೊತೆಗೆ ವೆರೈಟಿ ಆಫ್ ಕುರ್ತಾ, ರಿಪೀಟೆಡ್ ಇರೋದೇ ಇಲ್ಲ. ಎಷ್ಟು ಡಿಸೈನ್ಸು, ಎಷ್ಟು ವೆರೈಟಿ ಬಟ್ಟೆ ಇದೆ. ಅಜ್ರಕ್ ಪ್ರಿಂಟು, ಬ್ಲಾಕ್ ಪ್ರಿಂಟು, ಕಲಂಕಾರಿ, ಈ ಥರ ಎಲ್ಲ ಒಂದು ಹ್ಯಾಂಡ್ ಮೇಡ್ ಇನ್ ಹ್ಯಾಂಡ್ಲೂಮ್ ಬಟ್ಟೆಗಳು ಬರುತ್ತೆ ನಮಗೆ ನಾರ್ತ್ ಸೈಡಿಂದ, ಆ ಥರ ಬಟ್ಟೆಗಳನ್ನೇ ತರಿಸ್ಬಿಟ್ಟು ಇವರು ಸ್ಪೆಷಲೈಸೇಷನ್ ಮಾಡಿಸಿದ್ದಾರೆ. ಇದರ ಒಂದು ಫ್ಯಾಕ್ಟ್ರಿ ಕೂಡ ಇದೆ. Because ಇದೆಲ್ಲ ಡ್ರೆಸ್ ತರಿಸ್ತಾ ಇಲ್ಲ ಇವರು, ಆ ಫ್ಯಾಕ್ಟ್ರಿಯಲ್ಲಿ ಸ್ಟಿಚ್ ಮಾಡಿಬಿಟ್ಟು ಇಲ್ಲಿಗೆ ಬರ್ತಾ ಇದೆ. ಫ್ಯಾಕ್ಟ್ರಿಗೂ ಕೂಡ ನಾನು ವಿಸಿಟ್ ಮಾಡ್ತೀನಿ, ನಿಮಗೆ ತೋರಿಸ್ತೀನಿ ಕೂಡ ಹೇಗೆ ನಡೀತಾ ಇದೆ ವರ್ಕ್ ಅಂತ. ಹಾಗೆ ಇಲ್ಲಿರೋ ಅಷ್ಟು ವೆರೈಟೀಸಲ್ಲಿ ಸ್ವಲ್ಪನಾದ್ರೂ ಇವತ್ತು ನೋಡ್ಕೊಂಡು ಹೋಗೋಣ, ನಿಮಗೂ ಒಂದು ಐಡಿಯಾ ಸಿಗುತ್ತೆ. ಮೊದಲಿಗೆ ಮೇಡಮ್ನ ಪರಿಚಯ ಮಾಡ್ಕೊಳ್ಳೋಣ.
ಹಾಯ್, ಹಲೋ, ನಮಸ್ತೆ ನಮಸ್ತೆ ಮೇಡಮ್.
ಹಲೋ ಮ್ಯಾಮ್, ನಮಸ್ತೆ. ನಿಮ್ಮ ಫುಲ್ ನೇಮ್ ಹೇಳ್ಬಿಡಿ.
ನನ್ನ ಹೆಸರು ಬಂದು ಕವಿತಾ ಗೌರಿ ಶಂಕರ್ ಅಂತ. ಸೊ ಬಟರ್ಫ್ಲೈ ಟ್ರೆಂಡ್ಸ್ ಅಂತ ಸ್ವಲ್ಪ ಸ್ಮಾಲ್ ಸ್ಟಾರ್ಟಪ್ ಕಂಪನಿ ಇದು ನಮ್ಮದು.
ನೀವು ಬೇಸಿಕ್ಲಿ ಬ್ಯಾಂಗ್ಳೂರವರಮ್ಮ?
ಬೇಸಿಕ್ ಬ್ಯಾಂಗ್ಳೂರ್, ಬ್ಯಾಂಗ್ಳೂರಲ್ಲೇ ಹುಟ್ಟಿ ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರು ಬ್ಯಾಂಗ್ಳೂರಲ್ಲೇ.
ಓಕೆ. ಹ್ಞೂ
So five years into this line, but ರೀಸೆಂಟಾಗಿ we started our own brand Butterflies ಅಂತ. Pure cotton hand block prints ಬರುತ್ತೆ. ಕುರ್ತೀಸ್ ಇದೆ, ಆಮೇಲೆ pants, palazzos and skirts.
ಹ್ಞೂ
So ಹೊಸದಾಗಿ ಎಲ್ಲ ಲಾಂಚ್ ಮಾಡಿದ್ದೀವಿ ಮೇಡಮ್.
ಬೇಸಿಕ್ಲಿ ನೀವು home ಮೇಕರ್ ಮ್ಯಾಮ್ ಇದಕ್ಕೆ ಮುಂಚೆ?
ಹಾಂ, home maker, yeah.
ಇದು ಐಡಿಯಾ ಯಾಕೆ ಬಂತು?
After ಮೀನ್ಸ್ ಆಫ್ಟರ್ ಟೆಂತ್ ಬಂದು ನಾನು ಫ್ಯಾಷನ್ ಡಿಸೈನಿಂಗ್ ಮಾಡಿದೆ. ಅದಾದಮೇಲೆ ಸ್ಟಡೀಸ್ ಕಂಟಿನ್ಯೂ ಮಾಡಿ ಮದುವೆ ಆದಮೇಲೆ it was a long gap. After fifteen seventeen years started my own passion. So ಆವಾಗ we thought fashion designing ಮಾಡಿದ್ದೀನಲ್ಲ, ಸೊ we can start ಅಂತ we started.
ಹ್ಞೂ So ನಿಮ್ಗೆ ಸ್ವಲ್ಪ ನಾಲೆಜ್ ಇದೆ ಈ ಫೀಲ್ಡಲ್ಲಿ.
ನಾಲೆಜ್ ಇದೆ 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 ಜಾಸ್ತಿ ಇದೆ ಇದೆ.
ಹ್ಞೂ ವೆರಿ ನೈಸ್. ಸೊ ಎಷ್ಟು ವರ್ಷ ಆಯಿತು ಮ್ಯಾಮ್ ಇಲ್ಲಿಗೆ? Three years.
ಇದು ಕಾಟನ್ಸ್ ಕುರ್ತಿ ಸ್ಟಾರ್ಟ್ ಮಾಡಿ ಜಸ್ಟ್ ಲಾಸ್ಟ್ ಜುಲೈಯಲ್ಲಿ ಸ್ಟಾರ್ಟ್ ಮಾಡಿದ್ದು.
July. Okay okay. ಹ್ಞೂ ಜನರಿಗೆ ರೀಚ್ ಆಗ್ತಾ ಇದೆಯಾ ಮ್ಯಾಮ್?
ತುಂಬ ರೀಚ್ ಆಗ್ತಿದೆ madam.
ಹ್ಞೂ
Means word of mouth ಜಾಸ್ತಿ ಹೋಗ್ತಾ ಇದೆ, Because cotton ಅಲ್ವಾ, ಒಬ್ರಿಗೆ ಗೊತ್ತಾದರೆ ಜಾಸ್ತಿ ಜನಕ್ಕೆ ಅದು ಸ್ಪ್ರೆಡ್ ಆಗ್ತಾ ಹೋಗ್ತಾ ಇರುತ್ತೆ ಹೋಗ್ತಾ ಇದೆ.
ಹ್ಞೂ ಓಕೆ. ಹ್ಞೂ ಸೊ ಮ್ಯಾಮ್, ಈಗ ನಾವು ನೀವೀಗ ಸಿಂಗಲ್ ಪೀಸ್ ಕುರ್ತೀಸು ಕೊಡ್ತೀರಾ?
ಸಿಂಗಲ್ ಪೀಸು ಅವೈಲೇಬಲ್.
ಹೋಲ್ಸೇಲ್ ಬಂದರೆ ಯಾರಾದರೂ ನಮ್ಗೆ ಬೇಕು ಅಂತ?
ಹೋಲ್ಸೇಲರ್ಸು, ರೀಟೇಲರ್ಸು, ಆಮೇಲೆ ಚಿಕ್ಕ ಚಿಕ್ಕ ರೀಸೆಲ್ಲರ್ಸ್ ಇರ್ತಾರಲ್ಲ, ಮನೆಯಲ್ಲೇ ಕೂತ್ಕೊಂಡು ಮಾಡಬೇಕು ಅಂತ, ಅವ್ರಿಗೂ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಹೌದು ಹೌದು. ಹ್ಞೂ
ಒನ್ ಪೀಸು ಕೊರಿಯರು ಇದೆ, ಇಂಟರ್ನ್ಯಾಷನಲು ಮಾಡ್ತಾ ಇದ್ದೀವಿ.
ಓಕೆ. ಸೊ ಸ್ಪೆಷಲ್ ಡಿಸ್ಕೌಂಟ್ಸ್ ಇರುತ್ತೆ ಹೋಲ್ಸೇಲರ್ಸ್?
ಇರುತ್ತೆ, ಯಾವಾಗಲೂ ಇರುತ್ತೆ.
ಹ್ಞೂ
ಹಾಂ, ಆ್ಯಂಡ್ ಹೋಲ್ಸೇಲರ್ಸ್ ಸಪ್ರೇಟ್ ಪ್ರೈಸ್ ಇರುತ್ತೆ.
ಸರಿ.
ರಿಟೇಲರ್ಸ್ಗೆ ಯಾವಾಗಲೂ ಡಿಸ್ಕೌಂಟ್ಸ್ ಇರುತ್ತೆ.
Okay.
Three sixty five days.
So ಈಗ ನಿಮ್ಮದು ಬಟರ್ಫ್ಲೈ ಟ್ರೆಂಡ್ಸ್ ಮೂಲಕ ಒಂದು ಥರ್ಟಿ ಟೈಲರ್ಸ್ಗೆ ನೀವು ಒಂದು ಜಾಬ್ ಕೊಟ್ಟಿದ್ದೀರಾ.
Thirty tailors, yeah, thirty ಟೈಲರ್ಸ್ಗೆ job ಇದೆ.
ಇಲ್ಲಿ ಇಲ್ಲೆಲ್ಲ ಈ ವರ್ಕ್ ಮಾಡ್ತಿರೋ ಎಷ್ಟು ಜನ ಇದ್ದಾರೆ ಮ್ಯಾಮ್ ಬೇರೆ?
ಹ್ಞೂ, ಇಲ್ಲಿ ಫೈವ್ ಜನ, ಐದು ಜನ ಇದ್ದಾರೆ ಮೇಡಮ್.
ಸೊ ತರ್ಟಿ ಫೈವ್ ನಿಮ್ಮನ್ನು ಸೇರಿಸ್ಕೊಂಡು ಒಂದು ತರ್ಟಿ ಸಿಕ್ಸ್ ವುಮನ್ ಗೆ ಇವತ್ತು ನೀವು ಜಾಬ್ ಪ್ರೊವೈಡ್ ಮಾಡಿದ್ದೀರಾ. ಸೊ ಈ ಕುರ್ತಾ ನೀವು ತಲುಪಿಸ್ತಾ ಇದ್ದೀರಾ ಅನ್ನೋದಕ್ಕಿಂತ this is very like great ಅಂತಲೇ ನಾನು ಅನ್ಕೊಳ್ತೀನಿ.
correct.
Because women empowerment is much needed. ನಮ್ಗೆಲ್ರಿಗೂ support ಬೇಕು. ಎಷ್ಟೋ ಜನ ಕೇಳ್ತಾರೆ ಇವತ್ತು ಮನೇಲಿ ಕೂತ್ಕೊಂಡು, ನೀವೆಲ್ಲ ಸುಮಾರು ಜನ ಕೇಳ್ತಾ ಇದ್ರಿ ಅಲ್ವಾ ನಮ್ಗೆ ಏನು ಮಾಡಬೇಕು ಏನು ಮಾಡಬೇಕು ಅಂತ.
ಹೌದು ಹೌದು. ಹ್ಞೂ ಹ್ಞೂ
ಸೊ ಕವಿತಾ ಅವ್ರನ್ನ ಒಂದು ಇನ್ಸ್ಪಿರೇಷನ್ ಆಗು ತಗೋಬೋದು, ಆರ್ ಎಲ್ಸ್ ಕವಿತಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇದು ಕೂಡ ನೀವು ತರಿಸ್ಕೊಂಡು ಮನೇಲಿ ಸ್ಮಾಲ್ ಬಿಸ್ನೆಸ್ ಥರ ಮಾಡ್ಕೋಬೋದು.
ಕಾಂಟ್ಯಾಕ್ಟ್ ಮಾಡಿ. Yeah,
ಸೊ ಬನ್ನಿ ಇವತ್ತು, and thank you so much ma'am ಇಷ್ಟು ಒಳ್ಳೆ ಕೆಲಸ ಮಾಡ್ತಾ ಇರೋದಕ್ಕೆ.
thank you, thank you, thank you madam.
ಆ್ಯಂಡ್ ನಿಮ್ಮ ಹಸ್ಬೆಂಡಿಗೆ ಸ್ಪೆಷಲ್ thanks, because ಅವ್ರ Support ಇಲ್ಲ ಅಂದ್ರೆ ನೀವು ಮಾಡೋಕ್ಕಾಗಲ್ಲ.
Thank you. Support ಇಲ್ದ ಅಂದ್ರೆ that is true madam, that is true.
ಹೌದು, Correct. ನಿಮ್ಮ ಮಕ್ಕಳು ಮ್ಯಾಮ್?
ಅವರು ಇಬ್ಬರು ಓದ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ಅದಕ್ಕೆ ಸ್ವಲ್ಪ ನನಗೆ ಫ್ರೀ ಟೈಮ್ ಜಾಸ್ತಿ ಇದೆ.
ಹಾಂ, ಕರೆಕ್ಟ್. ದೊಡ್ಡವರಾ?
ದೊಡ್ಡವರು, ಯಾ.
ಓಕೆ. ಸೊ ಇವತ್ತು ಬನ್ನಿ, ಯಾವ್ಯಾವ ಡಿಸೈನ್ಸ್ ಇದೆ ಏನಂತ ಎಲ್ಲ ನೋಡೋಣ. ಇಲ್ಲಿ ಏನು ಅವೈಲೇಬಲ್ ಇದೆ ಅಂತ ಒಂದ್ಸಲ ನಿಮಗೆ ಗೊತ್ತಾದ್ರೆ ತರ್ಸ್ಕೋಬೋದು.
ಎಸ್, ನಾನು ತೋರಿಸ್ತೇನೆ. ಹಾಂ
ಹಾಗೆ ಹೋಲ್ಸೇಲರ್ಗೆ ಸ್ಪೆಷಲಿ ಹೇಳ್ತೀನಿ, ನಿಮಗೆ ಸ್ಟ್ರೆಸ್ ಮಾಡಿ ನೀವು ತರ್ಸ್ಕೊಂಡು ಅದನ್ನ ಸ್ಟಾರ್ಟ್ ಮಾಡಿ. ಒಂದು ಸ್ಟಾರ್ಟ್ ಮಾಡುವಾಗ ಹಿಂಜರಿಬೇಡಿ, because ಈ ಥರ ಒಂದು ಔಟ್ಲೆಟ್ ನಮ್ಗೆ ಸಿಗೋದು ಅಪರೂಪ. ಹೊರಗಡೆ ಹೋದ್ರೆ ನಿಮ್ಗೆ ತುಂಬ ಕಾಸ್ಟ್ಲಿ ಬೀಳುತ್ತೆ. ಬನ್ನಿ ಡಿಸೈನ್ಸ್ ನೋಡೋಣ. ಮೇಡಮ್ ಹೇಳ್ತಿರೋ ಪ್ರಕಾರ ಇವಿಷ್ಟು ಸ್ಟ್ರೇಟ್ ಕಟ್ ಕುರ್ತೀಸು ನೀವು ನೋಡ್ಬೋದು. ಎಸ್ ಎಸ್ ಇದೆಯಾ ಮ್ಯಾಮ್?
ಹಾಂ, ಎಸ್ ಇದೆ.
S, M, L, X L, double X L, ಇನ್ನ ಪ್ಲಸ್ ಸೈಜ್ ಅವ್ರಿಗೆ
Plus size four X L, five X L ಇದೆ madam.
ಓ four X L, five X L ಕೂಡ ಇರೋದ್ರಿಂದ ನೀವು ನೋಡಿ ಯಾವ ಸೈಜ್ನವ್ರು ಬೇಕಾದ್ರೂ ಡ್ರೆಸ್ಸಸ್ನ ತಗೋಬೋದು. ತಗೊಳ್ಳೋರು ತಗೊಳ್ಳಿ, ಹೋಲ್ಸೇಲ್ ತರ್ಸ್ಕೊಳ್ಳೋರು ತರ್ಸ್ಕೊಳ್ಳಿ, ಎರಡಕ್ಕೂ ನಾವು like we are open for it. ನೀವು ನೋಡ್ಬೋದು ಹೇಗಿದೆ ಅಂತ ಹೇಳಿ ಒಂದೆರಡು ವೆರೈಟೀಸ್ ಡಿಸೈನ್ಸ್ ನೋಡೋಣ, ಪ್ಯಾಟರ್ನ್ಸ್ ಯಾವ ರೀತಿ. ನನಗೆ ಬ್ಯಾಂಗ್ಳೂರಿನ ಜಯನಗರದಲ್ಲಿ ನಾವು ಇವೆಂಟ್ ಮಾಡಿದಾಗ ಮೇಡಮ್ ಒಂದೆರಡು ಸುಟ್ಕೇಸ್ ತಗೊಂಡು ಬಂದಿದ್ರು. ಆ ಒಂದು ಬ್ಯುಸಿ ಇದ್ರಲ್ಲೇನೆ ನಮ್ಗೆ ಕುರ್ತಾ ಸೀರೆ ಅಂದ್ರೆ ಏನ್ ಮಾಡೋದು, ಸ್ವಲ್ಪ ಇದು ಫಂಕ್ಷನ್ ಅಲ್ಲಿ ಇರುತ್ತೆ ಬಿಡು ಒಂಚೂರು ನೋಡ್ಬಿಡೋಣ ಅಂತೇಳಿ ನೋಡಿದ್ವಿ.
Correct.
ಆ ಫಿನಿಶಿಂಗ್ ಬಹಳ ಇಷ್ಟ ಆಯ್ತು, ಆ ಪ್ಯಾಟರ್ನ್ ಫಿನಿಶಿಂಗ್ ಇಷ್ಟ ಆಗ್ಬಿಟ್ಟು ಇಲ್ಲ ನಾನು ಮಾಡ್ಲೇಬೇಕು. ನಮ್ಮಲ್ಲೂ ಕುರ್ತಾದವ್ರು ಇದ್ದಾರೆ, ಹೇಮಾ ಇದ್ದಾರೆ, ರೇಖಾ ಇದ್ದಾರೆ, ಅವ್ರಿಗೂ ಹೇಳಿದೀನಿ ಮ್ಯಾಮ್ ನಿಮ್ಮ ಹತ್ರ ಬೇಕಾದ್ರೆ ಹೋಲ್ಸೇಲ್ ತಗೊಳ್ಳಿ, ಶಾಪ್ ಇದೆ ಅವರಿಬ್ರದ್ದು.
Sure sure shop okay okay ಹಾಂ,
ಹಾ, ಸೊ ಅವರು ತಗೊಳಕ್ಕೆ ಅಂತ ಹೇಳಿದೀನಿ. ಅದ್ರ ಜೊತೆಗೆ ಅವ್ರ ಹತ್ರ ಸಿಗೋ ವೆರೈಟೀಸ್ ಇಲ್ಲಿಲ್ಲ, ಇಲ್ಲಿರೋದು ಅಲ್ಲಿಲ್ಲ. ಇನ್ಮೇಲೆ ಇದನ್ನ ಅವ್ರ ಶಾಪಲ್ಲೂ ನೀವು ತಗೋಬಹುದು ಡೆಫಿನೆಟ್ಲಿ. ನಾನು ಅವ್ರಿಗೂ ಮೆನ್ಷನ್ ಮಾಡ್ತೀನಿ ಅದನ್ನ. ಬನ್ನಿ ಇದನ್ನ ನೋಡೋಣ, ಒಂದೆರಡು ಡಿಸೈನ್ಸ್ ನೋಡೋಣ.
ಇದು ಕಾಂತಾ ಪ್ರಿಂಟ್ಸ್ ಮೇಡಮ್.
ಕಾಂತಾ ಪ್ರಿಂಟ್ಸ್, ಓಕೆ.
ಹಾಂ, Kantha prints, three fourth sleeves ಇರುತ್ತೆ ಮತ್ತು ಟೂ ಸೈಡ್ ಸ್ಲಿಟ್ಸ್ ಇರುತ್ತೆ.
ಹ್ಮ್ ಓಕೆ. ಹ್ಮ್ ಕಸ್ಟಮೈಸ್ ಮಾಡಿ ಕೊಡ್ತೀರಾ? ಕೇಳಿದ್ರೆ ಶಾರ್ಟ್ ಸ್ಲೀವ್ಸ್ ಬೇಕು ಅದೇ ಇಲ್ಲ, short sleeves ಕುರ್ತೀಸ್ ಇಲ್ಲ ನಿಮ್ಮ ಹತ್ರ
ಕಸ್ಟಮೈಸೇಷನ್ ಇಲ್ಲ ಮೇಡಮ್, because thousands together ಒಂದು ಶಾರ್ಟ್ ಸ್ಲೀವ್ಸ್ ಅಂಬ್ರೆಲಾದಲ್ಲಿ ಬರುತ್ತೆ ಮೇಡಮ್.
ಬರುತ್ತೆ.
ಹಾಂ,
ಓಕೆ.
ಸೊ ಇದು ಬಂದು ನಾರ್ಮಲ್ ರೆಗ್ಯುಲರ್ ಆಫೀಸ್ ವೇರ್ ಆ ಥರ ಆಗುತ್ತೆ.
ಓಕೆ,
ಸೊ ನೆಕ್ಕು ಸಹ ಡೀಪ್ ಇರಲ್ಲ ನಮಗೆ, ನಾರ್ಮಲ್ ಇರುತ್ತೆ.
ಒಂದು ಬೇರೆ ಪ್ಯಾಟರ್ನ್ ತಗೊಂಡ್ರೆ ಡೆತ್. ಹಾಂ, ಓಕೆ. ಇದು ಎಲ್ ಸೈಜ್. ಓಕೆ, ಸೈಜ್.
ಹಾಂ, ಇದೆ ಎಲ್ ಸೈಜ್ ಮೇಡಮ್.
ಇಲ್ಲಿ ನೀವು ನೋಡ್ಬೋದು ಫಿನಿಶಿಂಗ್ ನೋಡಿ. ಈ ನೆಕ್ ಫಿನಿಶಿಂಗ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ನೀಟಾಗಿದೆ ವರ್ಕ್ ಅಂತ ಹೇಳಿ.
ಇಕ್ಕತ್
ಇಕ್ಕತ್ತು ತುಂಬಾ ಜನ ನನ್ನ ಹತ್ರ ಕೇಳ್ತಾ ಇದ್ರು ಇಕ್ಕತ್ ಬೇಕು ಅಂತ ಹೇಳಿ.
ಇಕ್ಕತ್.
ಇನ್ಮೇಲೆ ಇಲ್ಲೇ ಸಿಗುತ್ತೆ, ತರ್ಸ್ಕೋಬಹುದು ನೀವು.
ಆ್ಯಂಡ್ ಈ ಪ್ಯಾಟರ್ನಲ್ಲಿ ಇರೋದು, ಈ ಕಲರಲ್ಲಿರೋದು ಬೇರೆ ಸ್ಟೈಲಲ್ಲಿ ರಿಪೀಟ್ ಆಗಿರಲ್ಲ ಮೇಡಮ್.
ಓ ನೈಸ್.
ಸೊ ಈ ಗ್ರೀನ್
ಈಗ ನಾವು ಮಾಲ್ ಗಿಲ್ಲೆಲ್ಲ ಹೋಗಿ ತಗೊಂಡ್ರೆ same colour same dresses ಎಷ್ಟೋ ಜನ ಮಾರ್ಕೆಟಲ್ಲಿ ಸಿಗ್ತಾರೆ ನಮಗೆ ಹೋದ್ರೆ.
same designs ಇರುತ್ತೆ. ಹೌದು. ಆ್ಯಂಡ್ ಇದು ಕಾಟನ್ ಇರೋದ್ರಿಂದ ಒಂದು ಹಾಫ್ ಇಂಚ್ ಶಿಂಕ್ ಆಗುತ್ತೆ ಮೇಡಮ್.
ಶ್ರಿಂಕ್ ಆಗುತ್ತೆ. ಹ್ಮ್
ಶಿಂಕ್ ಆಗುತ್ತೆ. ಆ್ಯಂಡ್ ಇದು ಬಂದು ಕಾಟನ್ ಅಲ್ಲ ಮೇಡಮ್, ಸ್ವಲ್ಪ ಮೇಂಟೈನ್ ಮಾಡಬೇಕು, ಸ್ವಲ್ಪ ಐರನಿಂಗ್ ಬೇಕು, ನೋ ಡೈರೆಕ್ಟ್ ಸನ್ಲೈಟು, ಸಪ್ರೇಟಾಗಿ ವಾಶ್ ಮಾಡಬೇಕು.
ಹ್ಮ್ ಬೇಕಾಗತ್ತೆ. ಹೌದು. ಹ್ಮ್
ಡಿಟರ್ಜೆಂಟಲ್ಲಿ ಬ್ಲಾಕ್ ಪ್ರಿಂಟ್ಸ್ ಅಲ್ವಾ, ಇದು ಡಿಟರ್ಜೆಂಟ್ಸ್, ಹಾರ್ಶ್ ಡಿಟರ್ಜೆಂಟ್ಸ್ ಯೂಸ್ ಮಾಡೋಂಗಿಲ್ಲ ಮೇಡಮ್.
ಹೌದು, ಕರೆಕ್ಟ್.
ಆ್ಯಂಡ್
ನೋಡಿದ್ರಲ್ಲ, ಕೆಲವು ಬ್ಲಾಕ್ ಪ್ರಿಂಟ್ಸ್ ಕಲರ್ ಬ್ಲೀಡ್ ಆಗುತ್ತೆ. ಬಟ್ ನಾ ಹೇಳೋದು ಫಸ್ಟ್ ಸಾಲ್ಟ್ ವಾಟರಲ್ಲಿ ಇದು ಮಾಡಿಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಕಲರ್ ಹೋಗಲ್ಲ. Because ನಾನು ತರಿಸಿ ನಿಮ್ಗೆ ಎಲ್ರಿಗೂ ಕೊಟ್ಟಿದ್ದೀನಿ ಆಲ್ರೆಡಿ ಇಕ್ಕತ್ ಮತ್ತೆ ಕಲಂಕಾರಿದು. ನೋಡಿ ನೆಕ್ ಫಿನಿಶಿಂಗ್ ಎಷ್ಟು ಚೆನ್ನಾಗಿದೆ ನೋಡಿ, ಅಜರಕ್ ಪ್ರಿಂಟ್ ಇದು ನೋಡಿ, ಇದು ಕಲಂಕಾರಿ.
ಮೇಡಮ್. ನೆಕ್ಸ್ಟು ನಮ್ಮ ಹತ್ರ ಶಾರ್ಟ್ ಟಾಪ್ಸ್ ಇದೆ ಮೇಡಮ್. ಶಾರ್ಟ್ ಟಾಪ್ಸ್ ಅಂದರೆ ನಾವು ಇದ್ರ ಮೇಲೆ ಹಾಕೋಬೋದು, ಜೀನ್ಸ್ ಮೇಲೆ ಮತ್ತು ಪ್ಲಾಜೋ ಮೇಲೆ ಹಾಕೋಬೋದು, ಜೀನ್ ಇದು ಸ್ಕರ್ಟ್ಸ್ ಮೇಲೆ ಹಾಕೋಬೋದು.
ಜೀನ್ಸ್ ಮೇಲೆ, ಓಕೆ, ಪಲಾಜೋ ಮೇಲೂ ಹಾಕ್ತಾರೆ ಈಗ. ಓ ನೈಸ್. ಹ್ಞೂ
ಏಯ್ ಕರೆಕ್ಟ್.
ಇದರಲ್ಲಿ ಸ್ಲೀವ್ಲೆಸ್ಸು ಬರುತ್ತೆ, ಸ್ಲೀವ್ಸ್ ಒಳಗಡೆ ಇರುತ್ತೆ,
ಓಕೆ, ಸ್ಲೀವ್ಸ್ ಒಳಗಡೆ ಇತ್ತಾ?
ಒಳಗಡೆ ಇರುತ್ತೆ.
ಬಟ್ಟೆ ಮಾತ್ರ ತುಂಬ ಚೆನ್ನಾಗಿದೆ. ಟ್ರಸ್ಟ್ ಮೀ, ನನಗೆ ಬಟ್ಟೆ ಇಷ್ಟ ಆಗೋದು ತುಂಬ ಅಪರೂಪ. ತುಂಬ ಚೆನ್ನಾಗಿದೆ ಬಟ್ಟೆಗಳು. ನಾನು ಅವರಿಗೆಲ್ಲ ಯಾವಾಗಲೂ ಹೇಳ್ತೀನಿ, ನೀವು ಫೋರ್ ಎಕ್ಸೆಲ್ ಬಟ್ಟೆ ಕೇಳ್ಬಿಡಿ, ನೀವು ಸ್ಲಿಮ್ ಆಗಿ ಅಂತ.
ಎಲ್ಲ ಸೈಜಸ್
ಪಾಪ ಏನು ಹಾರ್ಮೋನಲ್ ಚೇಂಜಸ್ ಇಂದ ಕೆಲವೊಬ್ರು ಆಗ್ಬಿಡ್ತಾರೆ.
ಸ್ಲಿಮ್ ಆಗಿ ಇರುತ್ತೆ. ಹೌದು.
ನೋಡಿ, ಇದು ಚೈನೀಸ್ ಕಾಲರ್ ಅಂತ ಹೇಳ್ತೀವಿ. ಚೆನ್ನಾಗಿದೆ,
ಅದಕ್ಕೆ ಎತ್ತಿಟ್ಕೊಂಡಿದ್ದೆ.
ಇದು ಆಲ್ಮೋಸ್ಟ್ ಎಲ್ಲದಕ್ಕೂ ಮ್ಯಾಚ್ ಆಗ್ಬಿಡುತ್ತೆ.
ಮ್ಯಾಚ್ ಆಗತ್ತೆ ವೈಟ್, ತುಂಬ ಚೆನ್ನಾಗಿದೆ
ಜೀನ್, ಬ್ಲ್ಯಾಕ್ ಜೀನ್ಸು ಏನಾರು ಹಾಕೋಬೋದು.
ನೋಡಿ. ಒಂದು ನೆಕ್ಕಿಗೆ ಒಂದು ಬಟನ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಅಂದ್ರೆ ಕಸ್ಟಮೈಸ್ ಚೆನ್ನಾಗಿ ಮಾಡಿದ್ದಾರೆ. ಡಿಸೈನ್ಸ್ ಎಲ್ಲ ಹೇಗೆ ಹುಡುಕ್ತೀರಮ್ಮ? ಅಂದ್ರೆ ನೀವು
ಮೀನ್ ಫ್ಯಾಷನ್ ಡಿಸೈನಿಂಗ್ ಅಲ್ಲಿ ಮಾಡಿದ್ದೀನಲ್ಲ ಮ್ಯಾಮ್, ಸ್ವಲ್ಪ ಸ್ವಲ್ಪ ಅದನ್ನು ಐಡಿಯಾಸ್ ಇದೆ ಮ್ಯಾಮ್.
ಹಾ ನಿಮ್ದೇ ಐಡಿಯಾಸ ಇದೆಲ್ಲ?
ಸ್ವಾವ್ ಸ್ಕರ್ಟ್ಸ್.
ಓ, ಸ್ಕರ್ಟ್ಸ್ ಇದೆಯಾ? Very nice. ಏ ಇಲ್ಲಿ ನೋಡಿ, ತುಂಬಾ ಜನ ಸ್ಕರ್ಟ್ ಕೇಳ್ತಾ ಇದ್ರಲ್ವಾ, ಸ್ಕರ್ಟ್ಸು ಇದೆ ನೋಡಿ.
ಇದು ಬಂದು
ನನಗೆ ಸ್ಟಿಚ್ ಮಾಡಿಸ್ಕೊಡಿ ಮೇಡಮ್, ಸ್ಟಿಚ್ ಮಾಡಿಸ್ಕೊಡಿ. ನನ್ಗೆ ಆ ಟೈಮೇ ಇಲ್ಲ. ಎಲ್ಲಿ ಒಂದ್ಸಲ ಟ್ರೈ ಮಾಡಿದೆ, ಮಾಡಲ್ಲ ಅಂತಲ್ಲ, ಬಟ್ ಭಾಳ ರಿಸ್ಕ್ ಆಗ್ಬಿಡ್ತು.
ಟೈಮೇ ಇಲ್ಲ. ಹಾಂ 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 ಹೌದು, ಇದು ಬಟ್ಟೆನೇ ತುಂಬ ಕಡಿಮೆ ಬರೋದಲ್ಲ ಮೇಡಮ್.
ಚೆನ್ನಾಗಿದೆ. ಹೌದು ಹೌದು, ಟೆನ್ ಮೀಟರ್ ಅಷ್ಟೇ.
ಆ್ಯಂಡ್ ವೇಸ್ಟೇಜ್ ಅಂತ, ಹೌದು wastage, ಹಾಂ ಕರೆಕ್ಟ್.
Ten eleven eleven point five ಇಷ್ಟು ಕೊಡ್ತಾರೆ.
ಆ್ಯಂಡ್ ವೇಸ್ಟೇಜ್ ಅಂತೂ ನಿಮ್ಗೆ ಗೊತ್ತೇ ಇರುತ್ತೆ madam.
ಹೌದು, okay okay.
X L and four X L. X L ಅಂದರೆ ಎಮ್ ಇಂದ ಹಿಡಿದು ಎಕ್ಸ್ ಎಲ್ ಪೀಪಲ್ವರೆಗೂ ಹಾಕೋಬೋದು.
ಫ್ರಿಲ್ಸ್
ಸುಧಾ ನೋಡಿ, ಕೆಳಗೂ ಪೈಪಿಂಗ್ ಎಷ್ಟು ಸಕ್ಕತ್ತಾಗಿದೆ.
ಅಲ್ಲ, ಫ್ರಿಲ್ಸ್ ಬರಲ್ಲ ಅಂದ್ರೆ ಇದು
ಹಾಂ, ಫ್ರಿಲ್ಸ್ ಬರಲ್ಲ ಮೇಡಮ್.
ಸಿಕ್ಸ್ ಪೀಸ್ ಪೆಟಿಕೋಟ್ ಬಂದಂಗೆ ಬರುತ್ತೆ.
ಹಾಂ, ಕರೆಕ್ಟ್ ಕರೆಕ್ಟ್.
ಮೀನ್ಸ್ ಇಲ್ಲಿ ಅಡ್ಜಸ್ಟ್ ಮಾಡು.
ಓ, ಈ ಶಾರ್ಟ್ ಟಾಪ್ಸ್ ಇದ್ರ ಮೇಲೂ ಹಾಕ್ಬೋದು.
ಹ್ಮ್
ಹಾಂ
ಶಾರ್ಟ್
ಇದು ಶಾರ್ಟ್.
ಓ, ಇದು ಯಾವ ಸೈಜ್ ಮ್ಯಾಮ್? ಇದು ಫೋರ್ ಎಕ್ಸ್ ಎಲ್.
ಇದು ಫೋರ್ ಎಕ್ಸ್ ಎಲ್, ಫೋರ್
ಇಲ್ಲಿ ನೋಡಿ, ಫೋರ್ ಎಕ್ಸ್ ಎಲ್.
ಕೊಡಿಸ್ತೀನಮ್ಮಿ.
ಬ್ಯೂಟಿಫುಲ್ ಸ್ಕರ್ಟ್ಸ್ ನೋಡಿ,
ನಾವೇ ಫಸ್ಟ್ ಬೋನ್ಗೆ ಮಾಡ್ಬಿಡೋಣ.
ತಗೊಳ್ರಿ.
ಇದು ಚೆನ್ನಾಗೈತೆ ಬ್ಲ್ಯಾಕ್.
ಏ ಸಖತ್ತಾಗಿದೆ ಇದು. ಏನು ಸೈಜು? ಕಲಂಕಾರಿ ತುಂಬ ಚೆನ್ನಾಗಿ ಮಾಡಿಸ್ತೀರಾ, ತುಂಬ ಖುಷಿ ಆಗ್ತದೆ ನೋಡ್ಬಿಟ್ಟು.
ನಮ್ಮ ಲಾಸ್ಟ್ ಟೈಮ್ ಪಿಕಾಕ್ ಎಲ್ಲ ಅಜ್ಜಿ.
ಅದರಲ್ಲಿ ಎಂಬ್ರಾಯ್ಡ್ರೀಸ್ ಯಾವುದು ನಾವು ಮಾಡಿಲ್ಲ, because as simple ಆಗಿರಲಿ.
ಓಕೆ, ನಿಜ
ಮತ್ತು ಎಂಬ್ರಾಯ್ಡ್ರಿ ಮಾಡಿಬಿಟ್ರೆ ಅದು ತಿರ್ಗಾ ಅದು
ಹಂಗಲ್ಲ, ಸ್ಕಿನ್ ಫ್ರೆಂಡ್ಲಿನೂ ಇರಲ್ಲ ಒಂದು.
ಇರಲ್ಲ. ಹಾಂ
ನಮ್ಗೆ ಈಗ ಸಮ್ಮರ್ ಹಾಕ್ಬೇಕಾದ್ರೂ ಓಕೆ, ಆಫೀಸಿಗಾದ್ರೂ ಓಕೆ, ಎಲ್ಲದಕ್ಕೂ ಓಕೆ ಇದು.
ಓಕೆ, ಎಲ್ಲದಕ್ಕೂ. ಆ್ಯಂಡ್ ವೆಕೇಷನ್ಗೆ ಈ ಸ್ಕರ್ಟ್ಸ್ ಇದ್ರೂ ಓಕೆ.
ಹೌದು.
ಆ್ಯಂಡ್ ಇನ್ನೊಂದು ಹಿಟ್ ಡಿಸೈನ್ ಬಂದು ಮೇಡಮ್, ಇದು sleeveless umbrellas.
O
Usually one piece frock ಥರ ಹಾಕೋತಾರೆ. ಇಲ್ಲಿ ಬ್ಯಾಂಗ್ಳೂರಲ್ಲಂತೂ ತುಂಬ ಸೇಲ್ ಇದೆ ಅದು. ಆ್ಯಂಡ್ ಒನ್ ಸೈಡ್ ಪಾಕೆಟ್ಸ್ ಇದೆ.
ಹಾಂ, ನನ್ನ ಹತ್ರ ಐತೆ.
ಆ್ಯಂಡ್ ನೀ ಲೆಂತ್ವರೆಗೂ ಹಾಕೋತಾರೆ ಮಾಲ್ಸ್ಗೆ ಹೋಗುವಾಗ.
ಹ್ಮ್ ನೋಡ್ಬೋದಲ್ಲಿ ಎ ಲೈನ್ ಕುರ್ತಿ ಏನ್ ತಗೋತೀವಲ್ಲ ಆ ಥರನೇ ಬರುತ್ತೆ. ಅಂಬ್ರಲ್ಲ ಇದು ಫ್ರಾಕ್ ತರ ಯೂಸ್ ಮಾಡ್ತಾರೆ ಸುಮಾರು ಜನ. ಇವಾಗ ಸಮ್ಮರ್ ಬಂತು, ಸ್ಲೀವ್ಲೆಸ್ ಬಹಳ ಜನ ಇಷ್ಟಪಡ್ತೀರಾ ನೋಡಿ. ಇದ್ರ ಒಳಗಡೆ ಸ್ಲೀವ್ಸ್ ಕೂಡ ಅವೈಲೇಬಲ್ ಇದೆ, ನಿಮ್ಗೆ ಬೇಕಾದ ಸ್ಲೀವ್ಸ್ ಹಾಕೋಬಹುದು. ಹಾಗೆ ಪಾಕೆಟ್ ಇದೆಲ್ಲ ಮ್ಯಾಮ್, ಒಂದ್ ಸೈಡ್ ಪಾಕೆಟ್ ಕೂಡ ಇದೆ.
ಒನ್ ಸೈಡ್ ಪಾಕೆಟ್ ಇದೆ.
ಚೆನ್ನಾಗಲ್ಲ?
ಸ್ಲೀವ್ಸ್ ಹಾಕ್ಸ್ಕೊಂಡ್ರಕ್ಕ, ಶಾರ್ಟ್ ಸ್ಲೀವ್ಸ್ ಹಾಕ್ಸ್ಕೊಂಡ್ರೆ ಇದೇ ಕಂಫರ್ಟಬಲ್.
ಇದು ರೀಸ್ಟಾಕ್ ಆಗಿರೋ ಪೀಸ್ ಮೇಡಮ್. ಕಸ್ಟಮರ್ಸ್ ತುಂಬ ಕೇಳ್ತಾರೆ ಈ ಪ್ರಿಂಟ್ ಆಸ್ಪೆಷಲ್.
ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ.
ಆ್ಯಂಡ್ ಇದ್ರದ್ದು ಬಂದು ಬಂದು ಮೇಡಮ್, ನಾವು ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ.
ಹ್ಞೂ ಓಕೆ,
ಮೀನ್ಸ್ ಇನ್ನೊಬ್ಬರು ಹಾಕಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅದು.
ಕರೆಕ್ಟ್. ಸುಧಾ ಚೆನ್ನಾಗಲ್ಲ? ಕಾಂತಾ ವರ್ಕ್ ಇದೆ. ಇದೇನು ಪ್ರಿಂಟ್?
ವಾರ್ಲಿ ಪ್ರಿಂಟ್ ಮೇಡಮ್.
ಹ್ಞೂ ಹ್ಞೂ ತುಂಬ ಯುನೀಕ್ ಆಗಿದಾವಲ್ಲ ಕಲೆಕ್ಷನ್ಸು, ಡಿಸೈನ್ಸು.
ಅಂದರೆ ಸುಮಾರು three to four colours match ಮಾಡ್ಬೋದು.
ಹೌದು, ಹ್ಞೂ ಹ್ಞೂ
ಬ್ಲ್ಯಾಕ್.
ಬೋರ್ ಆಗ್ತದೆ ಹಂಗೆ ಹಾಕೋಣಕ್ಕೆ, ಬೋರ್ ಆಗತ್ತೆ, ಒಂದೇ ಮ್ಯಾಚ್ ಆಗಬೇಕು. ನೀವು ನನಗೆ ಕೊಡುವಾಗ ಎಲ್ಲೇ ಕೊಡಿ ಮ್ಯಾಕ್ಸಿಮಮ್, ನಾನು ತೋರ್ಸಿ ತೋರ್ಸಿ ಆ ಕಡೆ ಹಾಕ್ತೀನಿ.
ಹಾಂ,
ಹ್ಞೂ
ಇದು ಸ್ಲೀವ್ಲೆಸ್ ಮಾಡಿ ಮೇಡಮ್.
ಇದೆಲ್ಲ.
ಹಾಂ, ಇನ್ನೊಂದು ಮಾಡೆಲ್ ಒಳಗಡೆ ಸ್ಲೀವ್ಸ್ ಇರುತ್ತೆ, ಚೋಟು ಸ್ಲೀವ್ಸ್ ಇರುತ್ತೆ.
ಹಾಂ, ಓಕೆ. ಇದರ ಸ್ಲೀವ್ಸ್ ಬರುತ್ತಾ? ಓಕೆ. ಹ್ಞೂ
ಅದಾದಮೇಲೆ ಇನ್ನೊಂದು ಪ್ಯಾಟರ್ನ್ ಬಂದು ಇದು ಪ್ಲೀಟೆಡ್ ಅಂಬ್ರೆಲಾಸ್ ಮೇಡಮ್.
ಓಕೆ, ಇದು ಫ್ರಿಲ್ಸ್ ಬರುತ್ತೆ.
So pleats ಫ್ರಿಲ್ಸ್ ಬರುತ್ತೆ ಸೆಂಟರಲ್ಲಿ. ಅದು ಒಬ್ರೊಬ್ರು ಬೆಲ್ಟು ಹಾಕೋತಾರೆ.
ಓಕೆ, ನೀವು ಬಿಲ್ಟ್ ಇನ್ ಸ್ಟಿಚ್ ಮಾಡಿಸಿದ್ರಲ್ಲ, ಹ್ಞೂ ಚೆನ್ನಾಗಿದೆ. ಪ್ರಿಂಟ್ಸ್ ಭಾಳ ಚೆನ್ನಾಗಿದೆ.
ಅದು ಚೆನ್ನಾಗಿ ಅದು ಚೆನ್ನಾಗಿದೆ ನೋಡ್ರಿ, ಒಂಥರ ಕಲರ್.
ಹ್ಞೂ ಸಾಕು ಬಿಡಿ, ಸಾಕು ಬಿಡಿ ಇದರಲ್ಲಿ.
ಪಟೋಲಾಸು ಒಂದು ಒಂದು ಸತಿ ಒಂಥರ ರಿಚ್ ಲುಕ್ ಬರುತ್ತೆ ಮೇಡಮ್ ಇದು ಯಾವಾಗಲೂ.
ಹೌದಲ್ಲ? ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಇದು ಫಾರ್ಟಿ ಏಯ್ಟ್ ಇಂಚಸ್ ಲೆಂತ್ವರೆಗೂ ಬರುತ್ತೆ ನಿಮಗೆ.
ಓಕೆ, ಅದೇ ನೀವು ಹೇಳ್ದಂಗೆ ಬರೀ ಫ್ರಾಕ್ ಥರನೇ ಹಾಕ್ಬೋದು, ಬೆಲ್ಟ್ ಹಾಕ್ಕೊಂಡು.
ಹಾಕೋಬೋದು. ಹಾಂ, ಇದು ತ್ರೀ ಎಕ್ಸೆಲ್ ಬಂದು ಫೋರ್ ಎಕ್ಸೆಲ್ ಪೀಪಲ್ವರೆಗೂ ಹಾಕೋಬೋದು ಮೇಡಮ್.
ಓಕೆ. ಹ್ಞೂ ಲಾಂಗ್ ಕುರ್ತೀಸು.
ಹಾಂ, ಇದು ಫಾರ್ಟಿ ಫೋರ್ ಇಂಚಸ್ ಲೆಂತ್ ಬರುತ್ತೆ. ಸೆಂಟ್ರಲ್ಲಿ ಕಟ್ ಬರುತ್ತೆ.
ಇಷ್ಟೊತ್ತು ನೀವು ಎ ಲೈನಲ್ಲಿ ಸ್ಲೀವ್ಲೆಸ್ ನೋಡಿದ್ರಿ, ಇದು ಎ ಲೈನ್ ಕುರ್ತೀಸೆ.
ಎ ಲೈನು ಇದು ತ್ರೀ ಫೋರ್ತ್ ಸ್ಲೀವ್ಸ್ ಬರುತ್ತೆ, ಒಂದು ಸೈಡ್ ಪಾಕೆಟ್ ಬರುತ್ತೆ.
ಹ್ಞೂ ಸಖತ್ ಬಟ್ಟೆ ಬಿಟ್ಟು ಹೊಲ್ಸಿದ್ದಾರೆ, ಚೆನ್ನಾಗಿ ಹೊಲ್ಸಿದ್ದಾರೆ. ಚೆನ್ನಾಗಲ್ಲ?
ಅಲ್ಲ, ಚೆನ್ನಾಗಿದೆ.
ಒಂದು ಸತಿ ಬಂದಿರೋದು ನೆಕ್ಸ್ಟ್ ಟೈಮ್ ಬರಲ್ಲ ಮೇಡಮ್, ಚೇಂಜ್ ಮಾಡ್ತಾನೆ ಇರ್ತೀವಿ.
ಬರಲ್ಲ. ಓಕೆ,
ಒಂದ್ಸತಿ ಇದು ಏನಾದರೂ ಕಸ್ಟಮರ್ಸ್ ಕೇಳಿದ್ರೆ ಮಾತ್ರ ರೀಸ್ಟಾಕ್ ಮಾಡ್ತೀವಿ.
ಚೆನ್ನಾಗಲ್ಲ?
ನೀನೇನಾದ್ರು ಬ್ಲೂ ಎವರ್ಗ್ರೀನ್.
ಹಾಂ, ಸಕ್ಕತ್ತಾಗಿರ್ತಾವೆ ಇಂಡಿಗೋ ಬ್ಲೂ
ಎಲ್ಲರಿಗೂ ಇಷ್ಟ ಆಗುತ್ತೆ, ಎಲ್ಲರಿಗೂ. ಏ, ಆದ್ರೂ ಒಳಗಡೆ ಬಟ್ಟೆ ಇದೆ ಅಂತಾರೆ.
ಹಾಂ
ಭಾಳ ಇದೆ.
ಮೇಡಮ್, ನಾವು ಒಂದು ಸೈಜ್ ದೊಡ್ಡದೇ ಎತ್ಕೊಳ್ಳೋಕೆ ಹೇಳತ್ತೆ ಹೇಳ್ತೀವಿ.
ಹೌದಾ?
ಮೀನ್ಸ್ ಹಾಫ್ ಇಂಚ್ ಶ್ರಿಂಕ್ ಆಗುತ್ತಲ್ಲ.
ಆದ್ರೂ ದೊಡ್ಡದೇ ಇದೆಪ್ಪ. ನಾರ್ಮಲ್ ಸೈಜ್ ಬೇರೆ ನಾವು ತಗೋತಿಲ್ಲ ಬ್ರ್ಯಾಂಡೆಡು, ಎಲ್
ಪರವಾಗಿಲ್ಲ.
ಬ್ರ್ಯಾಂಡೆಡ ದೊಡ್ಡದೇ.
ಸೈಜಿಗೆ ಕಂಪೇರ್ ಮಾಡಿದ್ರೆ ಇದು ದೊಡ್ಡದೇ ಇದೆ.
ಇದು ಅಜ್ರಕ್ ಅಜ್ರಕ್ ಅಂತ ಇದೆಲ್ಲ ಏ ಲೈನ್.
ಓಕೆ.
ಸೊ ಇಷ್ಟು ಕುರ್ತಿ ವೆರೈಟೀಸ್ ನಿಮಗೆ ಸಿಗುತ್ತೆ. ಸೊ ಒಂದಲ್ಲ ಎರಡಲ್ಲ ಎಲ್ಲ ವೆರೈಟೀಸ್ ಪಾಪ ಮಾಡಿಸಿದ್ದಾರೆ. ಶಾರ್ಟ್ ಬೇಕಂದ್ರೆ ತಗೊಳ್ಳಿ, ಎ ಲೈನು, ಅಂಬ್ರೆಲಾ, ಸ್ಕರ್ಟ್ಸು ಎಲ್ಲ ತೋರಿಸ್ತೀನಿ. ಬನ್ನಿ ಇವಾಗ ಪ್ಯಾಂಟ್ ಸೆಕ್ಷನ್ಗೆ ಹೋಗೋಣ. ಡಿಫ್ರೆಂಟ್ ವೆರೈಟೀಸ್ ಇದೆ, ಅದನ್ನು ನೋಡಿ ತುಂಬ ಖುಷಿ ಆಗುತ್ತೆ ಆ್ಯಕ್ಚುಲಿ. ನಿಜವಾಗ್ಲೂ ಲೇಟಾಗಿ ಪರಿಚಯ ಆಯಿತು ಅಂತ ಇವಾಗ ಅನ್ಸ್ತದೆ ನನಗೆ.
ಹೌದು, ತುಂಬ.
ಬನ್ನಿ ನೋಡೋಣ.
ಮೇಡಮ್, ಪ್ಯಾಂಟ್ಸಲ್ಲಿ ಬಂದು ಎಮ್ ಇಂದ ಹಿಡಿದು we have till four X
ಇದು ಬೇಕಂತ ಸರ್.
ಓ ಕೇಳಿಸ್ಕೊಳ್ಳಿ, ಎಮ್ ಇಂದ ಹಿಡಿದು ಫೋರ್ ಎಕ್ಸ್ ಎಲ್ ತನಕ ಪ್ಯಾಂಟ್ ಸಿಗುತ್ತೆ.
four X ಎಲ್ವರೆಗೂ ಇದೆ. It's only ಕಂಫರ್ಟ್ಗೆ ಮಾಡಿದ್ದೀವಿ ಮೇಡಮ್. ಕೆಲವರು ಸ್ಟಾ ಇದು ಟೈಟಾಗಿ ಹಾಕೋತಾರೆ, ಕೆಲವರು ಲೂಸ್ ಫಿಟ್ ಹಾಕೋತಾರೆ.
ಹೌದೌದು ಹೌದು.
ಎಕ್ಸೆಲ್ ಟಾಪ್ ತಗೊಂಡ್ರೆ ಡಬಲ್ ಎಕ್ಸೆಲ್ ಪ್ಯಾಂಟ್ ಅವ್ರಿಗೆ ಕರೆಕ್ಟ್ ಇರುತ್ತೆ.
ಹೌದಾ? ಓಕೆ.
ಒನ್ ಸೈಜ್ ಜಂಪ್ ಮಾಡಿದ್ರೆ. ಕೆಲವರು ಹೇಳ್ತಾರೆ ಕಸ್ಟಮರ್ಸ್, ಇಲ್ಲ ಇಲ್ಲ, ನನಗೆ ಸ್ವಲ್ಪ ಲೂಸಾಗಿ ಇರಬೇಕು. ಇನ್ನೊಂದು ತ್ರೀ ಎಕ್ಸೆಲ್ ಪ್ಯಾಂಟ್ಸ್ವರೆಗೂ ಜಂಪ್ ಮಾಡುತ್ತೆ, ತಗೋತಾರೆ.
ಹ್ಞೂ ತಗೊಳ್ತಾರೆ. Okay okay.
So ಇದರಲ್ಲಿ ಪ್ಲೇನ್ ಕಲರ್ಸು ಬರುತ್ತೆ ಆ್ಯಂಡ್ ಪ್ರಿಂಟೆಡ್ಸು ಬರುತ್ತೆ.
ಓಕೆ.
ಆ ಪ್ರಿಂಟೆಡ್ಸಲ್ಲಿ ಫುಲ್ ಈ ಥರ ಸ್ಟ್ರೈಪ್ಸ್.
ಓ ಸಿಗರೇಟ್ ಕಟ್ ಪ್ಯಾಂಟಾ ಇದು?
ಹಾಂ, ಸಿಗರೇಟ್ ಕಟ್.
ತುಂಬ ಚೆನ್ನಾಗಿದೆ. ಸಿಗರೇಟ್ ಕಟ್ ಪ್ಯಾಂಟ್ಸ್ ಅಂತ ಕೇಳ್ತಾ ಇರ್ತೀರ, ನನಗೂ ಕೇಳಿದ್ರೆ ಆ್ಯಕ್ಚುಲಿ. ಇಲ್ಲಿ ಒಂದಿಷ್ಟು ಓಪನ್ ಬರುತ್ತೆ, ನಮ್ಗೆ ಕಂಫರ್ಟಬಲ್ ಆಗಿ ಹಾಕ್ಕೊಳಕ್ಕದು. ಕಾಟನ್ ಆಗಿರೋದ್ರಿಂದ ಇದು ಎಲಾಸ್ಟಿಸಿ ಇರಲ್ಲ ಇದರಲ್ಲಿ.
ಒನ್ ಸೈಡ್ ಇದು ಇರುತ್ತೆ ಮೇಡಮ್, ಎಲಾಸ್ಟಿಕ್ ಇದೆ One side.
ಎಲಾಸ್ಟಿಕಾ? ಓಕೆ. Front belt ಬರುತ್ತೆ, ಹಾಗೆ ಇಲ್ಲಿ ಎಲಾಸ್ಟಿಕ್ ಬರುತ್ತೆ. ಕಟ್ಟಕ್ಕೆ ಇಲ್ಲಿ ನಿಮಗೆ ಇದು ಕೂಡ ಕೊಟ್ಟಿದ್ದಾರೆ ಟ್ಯಾಗ್ಸು, ನೋಡ್ಬೋದು. ಈಗ ಕಂಫರ್ಟಬಲ್. ಎಲಾಸ್ಟಿಕ್ ಹೋದ್ಮೇಲೆ ಲೂಸ್ ಆಯಿತು ಅಂದ್ರೆ ನಾವು ಕಟ್ಕೊಂಡು ಕೂಡ ಹಾಕೋಬಹುದು. ಮೇಲೆ ಹೋಲ್ಸೇಲರ್ಗೆ ಇನ್ನೂ ಡಿಸ್ಕೌಂಟ್ಸ್ ಇರುತ್ತೆ, ಸ್ಪೆಷಲ್ ಡಿಸ್ಕೌಂಟ್ಸ್ ಇರುತ್ತೆ. ನೀವು ಹೋಲ್ಸೇಲರು ನೀವು ಮಾತಾಡ್ಕೊಂಡು ತಗೊಳ್ಳಿ. ಹ್ಞೂ ಚೆನ್ನಾಗಿದೆ.
ತರ್ಟಿ ಬ್ಲ್ಯಾಕ್ ಚೆನ್ನಾಗಿದೆ.
ಬ್ಲ್ಯಾಕ್
ಅವ್ರಿಗೆ ನಾನು ಅದನ್ನು ಓಕೆನಾ?
ತರ್ಟಿ ತೌಸಂಡ್
ಹ್ಞೂ ಮತ್ತೆ ಡಿಸ್ಕೌಂಟ್.
ನಾನು ಹೊರಗೆ ಬಂದಾಗ ನಿಮಗೆ ಹೇಳ್ತೀನಿ.
ಹ್ಞೂ
ಈಗ
ಹಾಗೆ ಕಾಟನ್ ಅಲ್ಲಿ ಪ್ಲೇನ್ ಕೂಡ ಇದೆ.
plain colours.
Plain colour straight cut pants ಇದೆ ನೋಡಿ. ಓ ಸಖತ್ ಲೆಂತ್ ಇದೆ ಬಿಡ್ಸುದ.
ಕಲರ್ಸ್ ಎಲ್ಲ ಸಾಲಿಡ್ ಕಲರ್ಸ್ ಇದೆ ಮೇಡಮ್, ರನ್ನಿಂಗ್ ಕಲರ್ಸ್. Onion pink
ಗೋಧಿ.
ಹ್ಮ್
ಅದೇ ಇದ್ದೇ ಇರುತ್ತೆ ಅಲ್ಲಮ್ಮ ಸ್ವಲ್ಪ.
ಹ್ಞೂ,
ಇದು ಸೀಟ್ಸ್ ಎಲ್ಲ ಕಂಫರ್ಟಬಲ್ ಮಾಡಿದ್ರಾ? ಅಂದ್ರೆ ದಪ್ಪ ಇರೋರ್ಗು ಹ್ಮ್
ಮಾಡಿದ್ದೀವಿ ಮೇಡಮ್. ಅದಕ್ಕೆ ಹಾಂ, ಸಿ ಇಷ್ಟಿದೆ. ಆ, ಅದಕ್ಕೆ ಹೇಳೋದು ಕಂಫರ್ಟಬಲ್ ಆಗಿ ಎತ್ಕೋತಾರೆ ಕಸ್ಟಮರ್ಸ್.
ಒಂದು ಎಕ್ಸೆಲ್ ಒಂದು ಸೈಜ್ ಜಾಸ್ತಿ.
ಒಂದು ಎಕ್ಸ್ಟ್ರಾ ಒಂದು ಸೈಜ್ ಜಂಪ್ ಮಾಡಿ.
ಚೆನ್ನಾಗಿದೆ ಕಲರ್.
ಕಲರ್ ಚೆನ್ನಾಗಿದೆ. ಹ್ಮ್ ಇಲ್ಲ, ಎಲ್ಲ ಕಲರ್ ಚೆನ್ನಾಗಿದೆ.
ಅಲ್ಲ, ಆದರೆ ಇದು ಡಿಫ್ರೆಂಟ್ ಕಲರ್ಸ್ ಅನ್ಸುತ್ತೆ ಇದು.
ನಾವು ಕುರ್ತಾ ತಗೊಂಡು ತಗೋಬೋದು. ಹೌದು,
ನಮಗೆ maroon, black, white common colours.
ಹೌದು,
ನಾನು ಇನ್ಸ್ಟಾಗ್ರಾಮ್ ಸುಮಾರು ನೋಡಿದ್ದೀನಿ, ಕಾಟನ್ ಪ್ಯಾಂಟ್ಸ್ ಅವೈಲೇಬಲ್ ಅಂತ ಹಾಕಿರ್ತಾರೆ. Thousand three hundred, thousand two hundred ನಾನು ನೋಡಿದಾಗ ಮೊನ್ನೆ ತರ್ಸೋಣೇನೋ ಅಂತ ಯೋಚನೆ ಮಾಡ್ತಾರೆ. ಸಿಗರೇಟ್ ಕಟ್ ಪ್ಯಾಂಟ್ಸೇ ಇದು. ಈ ಪ್ಯಾಂಟ್ ಹಾಕೊಂಡು ಇದ್ರ ಮೇಲೆ ಶಾರ್ಟ್ ಟಾಪ್ಸ್ ಹಾಕೋತಾರೆ ವರ್ಕಿಂಗ್ ವುಮೆನ್. ಇದು ಜೀನ್ಸ್ ಹಾಕೋದ್ಕಿಂತ ಹೆಲ್ತಿಗೆ ತುಂಬ ಒಳ್ಳೇದು, ತುಂಬ ಫ್ರೆಂಡ್ಲಿ, ಇಕೋ ಫ್ರೆಂಡ್ಲಿ ಕೂಡ. ಜೊತೆಗೆ ನಿಮಗೆ ಕಂಫರ್ಟಬಲ್ ಆಗಿ ಸ್ವೆಟ್ ಆದರೂ ಕೂಡ ಇದು ಹೀರೋದ್ರಿಂದ ತುಂಬ ಜನ ಆಫೀಸ್ಗೆ ಹೋಗೋರು ಏನು ಮಾಡ್ತಾರೆ, ಈ ಪ್ಯಾಂಟ್ಸು ಜೊತೆಗೆ ಶಾರ್ಟ್ ಟಾಪ್ಸು ಜೀನ್ಸ್ ಥರ ಇದನ್ನ ಬಳಸ್ತಾರೆ.
ಅಬ್ಸಾರ್ಬ್.
ಹಾಂ ಹ್ಞೂ ಎಲ್ಲ ಯೂನಿವರ್ಸಲ್ ಕಲರ್ಸ್ ಇವೆಲ್ಲ ಮ್ಯಾಚ್ ಮಾಡ್ಕೋಬೋದು.
ಕಾಮನ್ ಕಲರ್ ಬೇಕು. ಯಾವ್ದಕ್ಕಾರ ಮ್ಯಾಚ್ ಆಗ್ಬಿಡುತ್ತೆ.
ನಮಗೆ ಯಾವಾಗಲೂ ರನ್ನಿಂಗ್ ಇರುತ್ತೆ.
ಕರೆಕ್ಟ್.
ಈ ಕಲರ್ ಅಂತೂ ತುಂಬ
ಹಾಂ, ಇಂಡಿಗೋ ಆಲ್ಮೋಸ್ಟ್ ಎಲ್ಲದಕ್ಕೂ ಬೇಕಾಗತ್ತೆ. ಸಿಗರೆಟ್ ಕಟ್ ಪ್ಯಾಂಟ್ ಅಲ್ಲ ಇದು, ಇದು ಪ್ಲಾಜೋಸು. ಯಾರಿಗೆಲ್ಲ ಇಲ್ಲಿ ಕೆಳಗಡೆ ಅಷ್ಟು ಸಿಗರೆಟ್ ಕಟ್ ಬೇಡ, ಸ್ಟ್ರೈಟ್ ಕಟ್ ಬೇಡ ಅಂತ ಅನ್ನೋರು ಈ ಥರ ಪ್ಲಾಜೋ ಪ್ಯಾಂಟ್ಸ್ನ ತಗೋಬೋದು. ಇದು ಕೂಡ ನೀವು ಶಾರ್ಟ್ ಕುರ್ತೀಸ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ.
ಇದು X L, three X L and five X L ವರೆಗೂ ಮಾಡಿದ್ದೀವಿ.
ಎಕ್ಸೆಲ್ ಇಂದ ಸ್ಟಾರ್ಟು,
ಎಕ್ಸೆಲ್ ಎಕ್ಸೆಲ್ ಅಂದರೆ ಎಮ್ ಇಂದ ಹಿಡಿದು ಎಕ್ಸೆಲ್ ವರೆಗೂ ಹಾಕೋಬೋದು, ಯಾಕಂದರೆ ಅಡ್ಜಸ್ಟ್ಮೆಂಟ್ಸ್ ಇದೆ ಅಲ್ಲ.
ಎಮ್ ಇದೆಲ್ಲ okay. ಹ್ಞೂ Okay, ಚೆನ್ನಾಗಿದೆ.
So three X L and five X L.
ಹ್ಞೂ
ಜಾಸ್ತಿ ಮಿಕ್ಸ್ ಮ್ಯಾಚ್ ಮಾಡ್ಬೋದು. ಸೈಜು ವೇರಿ ಆಗುತ್ತೆ.
ಇದನ್ನ ಎಮ್ ಎಲ್ ಯಾರು ಕೇಳಿದ್ರು ಎಕ್ಸೆಲ್ ಕೊಡ್ತಾರಂತೆ. ಎಕ್ಸೆಲ್ ಇಂದ ಫೋರ್ ಎಕ್ಸೆಲ್ ವರೆಗೂ ಸೈಜ್ ಇದೆ.
ಹಾಂ, ಹಾಗೆ ಕಂಫರ್ಟ್ ಜಸ್ಟ್.
ಕಟ್ಟಕ್ ಬೇರೆ ಇರೋದ್ರಿಂದ ಲೂಸ್ ಆದ್ರೆ ಕಟ್ಕೋಬಹುದು.
ಹಾಂ,
ಪ್ಲಾಜೋ ಪ್ಯಾಂಟ್ಸ್ ಅಲ್ಲಿ ನೋಡ್ಬೋದು, ಪ್ಲೇನ್ ಇದೆ. ಇದರಲ್ಲಿ ಎಲ್ಲಾ ಕಲರ್ಸ್ ಇದೆ. ನಿಮಗೆ ಕುರ್ತಾಗ ಮ್ಯಾಚ್ ಮಾಡ್ಕೊಳೋದು ತಗೋಬಹುದು. ಜಸ್ಟ್ ರ್ಯಾಂಡಮ್ ಆಗಿ ಇದನ್ನ ಪಿಕ್ ಮಾಡಿ ಇದಕ್ಕೆ ಮ್ಯಾಚ್ ಆಗೋಂಗೆ ಶಾರ್ಟ್ ಕುರ್ತಾಸು, ಲಾಂಗ್ ಕುರ್ತಾಸ್ ನಿಮಗೇನು ಇಷ್ಟ ಹಾಕ್ಬೋದು, ಶರ್ಟ್ಸ್ ಹಾಕ್ಬೋದು ಇದ್ರ ಮೇಲೆ.
ಇದು X L, three X L and five X L.
ಬಟ್ಟೆ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲಿ ಐತಲ್ಲ.
ಅದು ಚೆನ್ನಾಗಿದೆ ಕಲರ್.
ಅದೇ ಅವ್ರು ಹೇಳ್ತೀರಿ ಇದೊಂದು ಎತ್ಕೊಂಡ್ರೆ ಎಲ್ಲದಕ್ಕೂ ಆಗುತ್ತೆ ಅಂತ. ನೇವಿ ಬ್ಲೂ ಹಾಂ ಹಾಂ ಮಾಡ್ತಾರೆ.
ಈ ಥರ ಎತ್ಕೊಂಡು ಸೊ ಈ ಥರ ಮಿಕ್ಸ್ ಮ್ಯಾಚ್ ಮಾಡ್ಕೋತಾರೆ.
ಓಕೆ ಓಕೆ.
ಹಾಂ ಹಾಂ
ನಿಮ್ಮ ನೀವು ದುಪ್ಪಟ್ಟ ಮಾಡಿಸಿರಲ್ಲ,
ದುಪಟ್ಟ ಮಾಡಿಸಿ. ಸೊ ಈ ಥರ ಮಿಕ್ಸ್ ಮ್ಯಾಚ್
ಚೆನ್ನಾಗಿದೆ.
ಅಲ್ಲ,
ಖಾದಿ ಮೆಟೀರಿಯಲ್. ಮೇಡಮ್, ಸೆಟ್ಸ್ ಮಾಡಿದ್ರೆ ಏನು ಗೊತ್ತಾ, ಪ್ಯಾಂಟ್ಸ್
ಓಕೆ,
ಚೆನ್ನಾಗಿದೆಲ್ಲ.
ಅಡ್ಜಸ್ಟ್ ಆಗಲ್ಲ ಮೇಡಮ್.
ಆದರೆ ಇದಕ್ಕೆ ಏನು ಗೊತ್ತಾ, ಬಾಟಮು ಮೇಲು ಒಂದೇ
ಅಲ್ಲ, ಹಿಂಗ್ ಮ್ಯಾಚ್
ಇಂಡಿಗೋ ಬ್ಲೂ ಆದ್ರೂ ಹಾಕು.
ಆದ್ರೆ ಚೆನ್ನಾಗಿರುತ್ತೆ.
ಮಾಡ್ಕೊಂಡು ಅವ್ರು ಹೇಳ್ತಿರೋದು ಪ್ಯಾಂಟ್ ಒಂದ್ ಸೈಜ್ ಜಾಸ್ತಿ ಬೇಕು
ಅಲ್ಲ, ಮನೇಲಿ ಇದಾವಲ್ಲ ಈಗ ಏನು ಸೆಟ್ ತಗೊಂಡಿಲ್ಲ, ಯಾವ
ಹಾಂ,
ಅದಕ್ಕೆ.
ಪ್ಯಾಂಟ್ ಆದ್ರೂ ಮ್ಯಾಚ್ ಮಾಡ್ಬೋದು.
ಒಬ್ರೊಬ್ರಿಗೆ ಇದು ಪ್ಯಾಂಟ್ ಅಡ್ಜಸ್ಟ್ ಆಗಲ್ಲ, ಇದು ಜಾಸ್ತಿ ದೊಡ್ಡದು ಕೇಳ್ತಾರೆ.
ಡಾರ್ಕ್ ಕಲರ್ ಆಲ್ರೆಡಿ ಕುರ್ತ ಮನೇಲಿ ಸೆಟ್ ಇರ್ತಾವಲ್ಲ ಹಂಗೆ.
ಅವಾಗ ಇದರಲ್ಲಿ ಅದರಲ್ಲಿ ಮಿಕ್ಸ್ ಆ್ಯಂಡ್ ಮ್ಯಾಚ್ ಆಗುತ್ತೆ.
ಅದೇ ಸೈಜ್ ನೋಡ್ಬಿಟ್ಟು ತಗೋಬೇಕು.
ಅದಕ್ಕೆ ಪ್ಲೇನು ಮಾಡಿಸಿದ್ದೀವಿ, ಪ್ರಿಂಟೆಡು ಮಾಡಿಸಿದ್ದೀವಿ.
ಅದೇ ಸುಧಾ, ಇದರಲ್ಲಿ ಪ್ಲೇನ್ ಇದು ಸ್ಟ್ರೈಟ್ ಕಟ್ ಪ್ಯಾಂಟ್ ತಗೊಂಡು ತಗೊಂಡು ಅದಕ್ಕೆ ವೇಲ್ ಮ್ಯಾಚ್ ಆಗುತ್ತೆ.
ಸೊ ಎರಡಕ್ಕೂ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಬೋದು.
ಇಲ್ಲಿ ನೀವು ನೋಡ್ಬೋದು ನಿಮಗೆ ಹೋಲ್ಸೇಲರ್ಸ್ ಇದು ಹೋಲ್ಸೇಲರ್ ರಿಟೇಲ್ಸ್.
ಇದು ಎಲ್ಲಿಂದ ಹೋಲ್ಸೇಲರ್ಸ್
ಸೊ ನಿಮಗೆ ಬೇಕಾದ್ರೆ ನೋಡಿ ಈ ಥರ ಸೆಟ್ ಕೂಡ ಮಾಡಿಟ್ಟಿದ್ದಾರೆ ಮೇಡಮು. ಇದು ಕುರ್ತಾ ಇದೆ,
ಸ್ಲೀವ್ಲೆಸ್
ಸ್ಲೀವ್ಲೆಸ್ ಏಲೈನ್ ಕುರ್ತಾ ಇದು. ಇಲ್ಲಿ ಸೆಟ್ ಅಂದ್ರೆ ಎಲ್ಲಾ ಸೈಜಲ್ಲಿ ಈಗ ಒಂದೇ ಪ್ರಿಂಟ್ ಅಲ್ಲಿ ನಿಮಗೆ S, M, L, X L, double X L ಈ ತರ ಸೆಟ್ ಮಾಡಿ ಇಟ್ಟಿದ್ದಾರೆ.
ಸೆಟ್
ಸೊ ಈಸಿ, ನೀವು ಪರ್ಚೇಸ್ ಮಾಡುವಾಗ ಈ ಕಲರ್ ಇದೆಯಾ ಅಂತ ವಿಚಾರಿಸಿದ್ರೆ ಸಾಕು, ನಿಮಗೆ ಅವ್ರು ಒಂದು ಸೆಟ್ ಕಳಿಸ್ಬಿಡ್ತಾರೆ. ಯಾರಿಗೆ ಯಾವ್ದು ಬೇಕು ಕೊಡ್ಬೋದು. ಚೆನ್ನಾಗಿದೆ, ಐಡಿಯಾ ಚೆನ್ನಾಗಿದೆ ಇದು. ನೀವು ತುಂಬಾ ತೆಗೆಯಂಗಿಲ್ಲ ನೋಡಿ, ಎಷ್ಟೊಂದು ಕಲರ್ಸ್ ಇದೆ.
ನಮ್ದು ಅದೇ ಮೊನ್ನೆ ನಾನು ಅದೇ ನಿಮ್ಗೆ ಬೇಡ ಅಂದೆ.
ಇನ್ನೊಂದು ಎರಡು ಮೂರು ಕೊಡುವಪ್ಪ ಕಲರ್ಸ್. ನಮ್ದು Next ಈವೆಂಟಿಗೆ ಹೋಪ್ಫುಲಿ ಬರ್ತೀರಾ ಅಂತ ಅನ್ಕೊಳ್ತೀನಿ.
Thank you madam. Sure, ನಾನು ವೇಟ್ ಮಾಡ್ತೇನೆ, ನಾನು ವೇಟ್ ಮಾಡ್ತಿದ್ದೀನಿ. ನಾನು ಬಂದು
ಸೊ ಬ್ಯಾಂಗ್ಳೂರ್ ಅಷ್ಟೇ ಅಲ್ಲ, ಬೇರೆ ಎಲ್ಲೇ ಹೋದ್ರು ಈವೆಂಟಿಗೆ ಬನ್ನಿ, ಚೆನ್ನಾಗಿರುತ್ತೆ.
ಬನ್ನಿ, ಬರ್ತೀನಿ ಮೇಡಮ್.
Because ನಮ್ಮ ಜನಗಳಿಗೂ ಇದು ರೀಚ್ ಆಗುತ್ತೆ.
ರೀಚ್ ಆಗತ್ತೆ.
ಹೋಲ್ಸೇಲರ್ಸ್ ಅವತ್ತು ಬಂದ್ರೆ ಕಷ್ಟ ಆಗುತ್ತಾ?
ಯಾ ಯಾ ಈವೆಂಟ್ ದಿನ ಆರ್ಡರ್ಸ್ ಎತ್ಕೋತೀನಿ ಅಲ್ಲೇ ಆಮೇಲೆ.
ಹೋಲ್ಸೇಲರ್ಸ್ ಬಂದ್ರೆ ನಿಮ್ಗೆ ಈವೆಂಟ್ ದಿನ ಅಷ್ಟು ಮಾಡಿ. ಯಾರಾದ್ರೂ ಹೋಲ್ಸೇಲರ್ಸ್ ಮೀಟ್ ಮಾಡ್ಬೇಕಂದ್ರೆ ಮೀಟ್ ಮಾಡಿ ಆರ್ಡರ್ಸ್ ಕೊಟ್ಟು ಹೋಗಿ.
ಹಾಂ,
ರಿಟೇಲಲ್ಲಿ ತಗೋಬೇಕು, ಒಂದೊಂದು ಎರಡೆರಡು ತಗೋಬೇಕಂದ್ರೆ ಆನ್ಲೈನ್ ಕಳಿಸ್ಕೊಡ್ತಾರಂತೆ.
ಕಳಿಸ್ಕೊಡ್ತಾರೆ.
ಆದಷ್ಟು ಹೋಲ್ಸೇಲರ್ಸ್ ಟ್ರೈ ಮಾಡಿ, ಯಾಕಂದ್ರೆ ಮನೇಲಿ ಹೆಣ್ಮಕ್ಳು ಸುಮಾರು ಜನ ನಮ್ಗೆ ಏನು ಮಾಡ್ಬೇಕು ಗೊತ್ತಾಗ್ತಿಲ್ಲ ಅಂತ ಹೇಳೋರು ಇದ್ದೀರಾ. ನಿಮ್ಮದೇ ಒಂದು ಬ್ಯಾಚ್ ಇರುತ್ತೆ, ಫ್ರೆಂಡ್ ಸರ್ಕಲ್ ಇರುತ್ತೆ, ನೀವು ಅದನ್ನ ಬಿಸ್ನೆಸ್ ಥರನೂ ಮಾಡ್ಕೋಬೋದು. So thank you so much. ಎಲ್ಲರೂ ಸಪೋರ್ಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. Thank you ma'am.
Thank you. ಇವರೆಲ್ಲ ನಮ್ಮ ಸ್ಟಾಫ್ ಸರ್. ಸೊ ಇವ್ರು ಬಂದು second year B B A ಮಾಡ್ತಿದ್ದಾರೆ, ಬಟ್ ಪಾರ್ಟ್ ಟೈಮ್ಗೆ ನಮಗೆ ಬಂದು ಸಪೋರ್ಟ್ ಮಾಡ್ತಿದ್ದಾರೆ. So she is my very good <laughs> support ಅಂತ ಹೇಳ್ಬೋದು. This is support system. See, ನಾವು ಒಂದ್ಸತಿ ಮೈ ಚೆನ್ನಾಗಿರಲ್ಲ, ಹೊರಗಡೆ ಹೋಗ್ತೀವಿ, ಬಟ್ ಇವ್ರನ್ನ ನಂಬ್ಕೊಂಡು ನಾವು ಹೋದರೆ I I feel ಒಂದು ಸಪೋರ್ಟ್ ಇದೆ ಅಂತ. ಇವ್ರು ಬಂದು ಜಸ್ಟ್ ಏಯ್ಟೀನ್ ಇಯರ್ಸು, ಆದರೆ ಜಸ್ಟ್ ಫಸ್ಟ್ ನನ್ನ ಹತ್ರ ಬಂದಿದ್ದಾರೆ. ಔಟ್ಸೈಡ್ದು ಏನು ಪರಿಚಯನೇ ಇಲ್ಲ. ಸೊ ಇಲ್ಲಿ ಬಂದು she has learnt more. She's a housewife, but now she's ಸಪೋರ್ಟ್ಗೆ ಬಂದಿದ್ದಾರೆ. ಮತ್ತು ಅವರು ಸ್ಟೆಫಿ ಅಂತ, ಅವರು ಸೆಕೆಂಡ್ ಪಿ ಯು ಸಿ ಮುಗಿಸಿದ್ದಾರೆ. ಮುಗಿಸಾದ್ಮೇಲೆ ಇಲ್ಲಿ ಬಂದು ಜಾಯ್ನ್ ಮಾಡಿದ್ದಾರೆ. ಅವರು ಫಸ್ಟ್ ಟೈಮ್ ಕೆಲಸ ಅಂತ ಬಂದಿದ್ದಾರೆ. ಫಸ್ಟ್ ಟೈಮ್ ಫಿಫ್ಟೀನ್ ಇಯರ್ಸ್ ಇಂದ ಮನೇಲಿ ಇರೋದು, ಬಟ್ ಇವಾಗ ಹೊರಗಡೆ ಬಂದು ಸಪೋರ್ಟ್ ಮಾಡ್ತಿದ್ದಾರೆ. So we have a women empowerment ಅಂತ we have started. ಇನ್ನೂ ಜಾಸ್ತಿ ಜನನ ಕಲ್ಸ್ ಇದು ಕಲಿತು ಟ್ರೈನ್ ಮಾಡಿ. ಸೊ
ಮಕ್ಕಳು ಮನಸ್ಸು ಮಾಡಿದ್ರೆ, ಧೈರ್ಯ ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು ಅನ್ನೋದಕ್ಕೆ ನಮ್ಮ ಕವಿತಾ ಅವರೇ ಒಂದು ನಿದ ನಿದರ್ಶನ. ಇದಕ್ಕೆ ನಮ್ಮ ಮನೆಯಲ್ಲಿರೋ ಗಂಡು ಮಕ್ಕಳ ಸಪೋರ್ಟ್ ಕೂಡ ಬೇಕು. ಆ ಎಲ್ಲ ಸಪೋರ್ಟ್ ಮಾಡ್ತಾ ಇರುವಂಥ ಅಣ್ಣ ತಮ್ಮಂದ್ರಿಗೂ ನನ್ನ ಕಡೆಯಿಂದ thank you so much. ನಿಮ್ಮ ಸಪೋರ್ಟ್ಗಳಿಲ್ಲದೆ ಇದ್ದಿದ್ರೆ ನಾವು ಇವತ್ತು ಯಾರೂ ಇಷ್ಟೊಂದು ಮುಂದುವರಿಯಲಿಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಇಲ್ಲಿ ಒಂದು ಎರಡು ಮೂರು ಅಂತ ಕುರ್ತಾಗಳಿಲ್ಲ, ಕಣ್ಣಿಗೆ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಅಷ್ಟು ವೆರೈಟಿ ಕುರ್ತಾಸು ಡಿಸೈನ್ಸು ನಿಮಗೆ ಇಲ್ಲಿ ಸಿಗುತ್ತೆ. ನೀವೇನಾದರೂ ಅವ್ರಿಗೆ ಕಾಲ್ ಮಾಡಿದರೆ ವಿಡಿಯೋ ಕಾಲ್ ಮೂಲಕ ನಿಮಗೆ ಅಲ್ಲಿರೋ ಎಲ್ಲ ಕಲೆಕ್ಷನ್ಸ್ ತೋರಿಸ್ತಾರೆ, ಫೋಟೋಸ್ ಕೂಡ ಹಾಕ್ತಾರೆ, ಹಾಗೆ ನಿಮಗೆ ವಾಟ್ಸಪ್ ಗ್ರೂಪಲ್ಲಿ ಕೂಡ ತೋರಿಸ್ತಾರೆ. ಇಷ್ಟ ಆಗಿರೋದನ್ನು ತಗೊ ತಗೊಳ್ಳಿ. ಒಂದು ಹಿಂಟ್ ಕೊಡ್ತೀನಿ, ನೀವು ಎಲ್ ಸೈಜ್ ಆಗಿದ್ದರೆ ಎಕ್ಸೆಲ್ ತೊಗೊಳ್ಳಿ, because cotton ಆಗಿರೋದ್ರಿಂದ ಮುಂದೆ ಶ್ರಿಂಕ್ ಆಗ್ಬೋದು. ಪ್ಯಾಂಟ್ ಕೂಡ ನಿಮ್ಮದು ಎಲ್ ಆಗಿದ್ದರೆ ಎಕ್ಸೆಲ್ ತೊಗೊಳ್ಳಿ, ಡಬಲ್ ಎಕ್ಸೆಲ್ ಆಗಿದ್ದರೆ ತ್ರೀ ಎಕ್ಸೆಲ್ ಫೋರ್ ಎಕ್ಸೆಲ್ ಈ ಥರ ತೊಗೊಳ್ಳಿ. ಎಕ್ಸಾಕ್ಟ್ ಸೈಜ್ ತೊಗೊಳಕ್ಕೆ ಹೋಗಬೇಡಿ ಅಂತಲೇ ಹೇಳ್ತೀನಿ. ಈಗ ನೀವು ನೋಡ್ತಾ ಇರೋ ಕ್ಲಿಪ್ಪಿಂಗ್ ನಾನು ಮತ್ತು ಅಕ್ಕ ಎಲ್ಲರೂ ಶಾಪಿಂಗ್, ಸುಧಾ ಎಲ್ಲರೂ ಶಾಪಿಂಗ್ ಮಾಡಿರೋವಂಥ ಈ ಕ್ಲಿಪ್ಪಿಂಗ್. ವಿಡಿಯೋ ಮುಗಿಯೋದೇ ಕಾಯ್ತಾ ಇದ್ವಿ. ಒಂದೇ ಸಮ ಕುತ್ಕೊಂಡು ಒಬ್ಬೊಬ್ಬರು ಒಂದೊಂದು ಕಡೆ ಕೂತ್ಕೊಂಡು ನಮ್ಗೆ ಏನೇನು ಬೇಕು ಎಲ್ಲ ತೊಗೊಂಡ್ವಿ. ಒಂದಷ್ಟು ಶಾಪಿಂಗು ಬಿಲ್ ಮಾಡಿಕೊಂಡು ಬಂದ್ವಿ. ಖುಷಿ ಆಗುತ್ತೆ ನನಗೆ, ಎಷ್ಟು ಒಳ್ಳೆ ಒಳ್ಳೆ ಜನಗಳ ಪರಿಚಯ ಆಗ್ತಾಯಿದೆ ಅಲ್ವಾ ಅಂತ ತುಂಬ ಖುಷಿ ಆಗುತ್ತೆ, ಹೆಮ್ಮೆ ಅನಿಸುತ್ತೆ. ನಮ್ಮ ಹೆಣ್ಮಕ್ಳ ಬಗ್ಗೆ ತುಂಬ ಒಂದು ಪ್ರೌಡ್ ಫೀಲ್ ಆಗುತ್ತೆ. ಯಾಕಂದರೆ ಏನು ಮಾಡಬೇಕು, ಏನು ಮಾಡೋಣ ಅನ್ನೋರಿಗೆ ಇವರು ಮಾಡಿ ತೋರಿಸಿದ್ದಾರೆ, ಹಾಗೆ ದಾರಿ ಕೂಡ ಮಾಡಿಕೊಟ್ಟಿದ್ದಾರೆ. ನೀವು ನಿಮ್ಮ ಊರಲ್ಲಿ ಪುಟ್ಟ ಊರಾಗಿದ್ದರೆ ಊರಲ್ಲೇ ಕುತ್ಕೊಂಡು ಒಂದು ಬಿಸ್ನೆಸ್ ಮಾಡಬೇಕು ಅಂತ ನಿಮಗೇನಾದ್ರು ಆಸೆ ಇದ್ದರೆ ಇವ್ರ ಹತ್ರ ನೀವು ಹೋಲ್ಸೇಲ್ ರೇಟಲ್ಲಿ ಕುರ್ತಾಗಳನ್ನ ತರಿಸ್ಕೊಂಡು ಬಿಸ್ನೆಸ್ ಕೂಡ ಮಾಡ್ಬೋದು. ಒಂದು ಸಲ ವಿಚಾರ ಮಾಡಿ ಅಷ್ಟೇ, ಕಾಲ್ ಮಾಡಿಬಿಟ್ಟು ಡಿಸ್ಕಸ್ ಮಾಡಿ, ಯಾವುದಕ್ಕೂ ನಿಮಗೆಲ್ಲದಕ್ಕೂ ಸರಿಯಾದ ಉತ್ತರ ಸಿಗುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ಈ ನನ್ನ ಪ್ರಯತ್ನ ಹೇಗಿತ್ತು, ನಿಮಗೆ ಇಷ್ಟ ಆಯಿತಾ? ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ಧಾರಾಳವಾಗಿ ತಿಳಿಸಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿದ್ರೆ ಉಪಯೋಗ ಕೂಡ ಆಗುತ್ತೆ. ಆ್ಯಂಡ್ ಇಷ್ಟು ದಿನ ಮಾಡ್ತಿರೋ ಸಪೋರ್ಟ್ಗೆ thank you so much. ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಈ ವಾರದಲ್ಲಿ ಬರುವಂಥ ಎಲ್ಲ ವೀಡಿಯೋಸು ಒಂದಕ್ಕಿಂತ ಒಂದು ಅದ್ಭುತವಾಗಿರುತ್ತೆ. ಎಲ್ಲದನ್ನು ನೀವು ನೋಡಿ, ತುಂಬ ಇನ್ಫಾರ್ಮೇಟಿವ್ ಆ್ಯಂಡ್ ಕಂಟೆಂಟ್ ಓರಿಯೆಂಟೆಡ್ ಆಗಿರುತ್ತೆ. Thank you so much.